ಬಾಗಲಕೋಟೆ ನಗರದಲ್ಲಿ ಉದ್ಯೋಗ ಮೇಳಕ್ಕೆ ಚಾಲನೆ ನೀಡಿದ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ್. ಫೆಬ್ರವರಿ 1ರಂದು ಮಧ್ಯಾಹ್ನ 12 ಗಂಟೆ ಸಂದರ್ಭ ಬಾಗಲಕೋಟೆ ನಗರದ ಕಲಾಭವನದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಇಲಾಖೆ ಹಾಗೂ ಬಾಗಲಕೋಟೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಸೇರಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಉದ್ಯೋಗ ಮೇಳವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಅವರು ಉದ್ಘಾಟನೆಗೊಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲೆಯ ಬೀಳಗಿಯ ಶಾಸಕ JT Patil, MLC Umashree, MLC PH Pujar, ಶಾಸಕ ಸಿದ್ದು ಸವದಿ, ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಸಿಇಒ ಶಶಿಧರ್ ಕುರೇರವರು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸಾವಿರಾರು ಉದ್ಯೋಗಾಕಾಂಕ್ಷಿಗಳು ಹಾಗೂ ವಿವಿಧ ಕಂಪನಿಗಳ ಪ್ರಮುಖರು ಭಾಗಿಯಾಗಿದ್ದರು.
ಈ ದುಡಿಯುವ ವಯಸ್ಸನ್ನು ಸದುಪಯೋಗ ಪಡಿಸಿಕೊಳ್ಳಿಕ್ಕೆ ಈ ದೇಶದಲ್ಲಿ ಆಗದೇ ಇದ್ದರೆ ಎಂಥ ನಿಷ್ಕ್ರಿಯ ಸರ್ಕಾರಗಳು ಅಂತೇಳಿ ಅನಿಸ್ಕೊಳ್ಳಿಕ್ಕೆ ನಾವು ಸಾಧ್ಯತೆಗಳಾಗ್ತದೆ. ಅದಕ್ಕೆ ಕೈಗಾರಿಕೆ ಉತ್ತೇಜನ ನೀಡ್ತಕ್ಕಂಥ ಪೂರಕವಾದಂಥ ಸ್ಕೀಮ್ಗಳನ್ನ ತರಬೇಕು. ನಮ್ಮ ಮುಖ್ಯಮಂತ್ರಿಗಳು ಇದನ್ನು ಗಮನದಲ್ಲಿಟ್ಟುಕೊಂಡು ಓದಿದ ತಕ್ಷಣ ಹೊರಗೆ ಬಂದ ತಕ್ಷಣ ಅವರ ಆತಂಕ ಇರುತ್ತೆ, ನೌಕರಿ ಸಿಗೋದಿಲ್ಲ, ಮನೇಲಿ ಒಂದು ಕಡೆ ನಿನ್ನೆ ಇಷ್ಟೆಲ್ಲ ಓದಿಸಿದ್ದೀನಿ, ನೀ ಏನಪ್ಪ ಮಾಡಿದ್ದಿ, ಮತ್ತೆ ಇಲ್ಲಿ ಮನ್ಯಾಗ ಅಡ್ಡಾಡಿದ್ರ ಅಂತೇಳಿ ತಾಯಿ ತಂದೆಗಳು ಏನಾರು ಅಂದಾರಲ್ಲ ಅಂತಕ್ಕಂಥ ಆತಂಕ ಒಂದು ಕಡೆ, ಇನ್ನೊಂದು ಕಡೆ ನನ್ನ ಭವಿತವ್ಯ ಏನು, ಮುಂದೆ ಎಲ್ಲಿ ನೌಕರಿ ಸಿಗಲಿಲ್ಲ, ನನ್ನ ಭವಿತವ್ಯ ಏನು, ನಾನು ಏನು ಮಾಡಬಲ್ಲೆ ಅಂತಕ್ಕಂಥ ಆತಂಕ ಆಗಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ಪದವೀಧರಿಗೆ 3,000, ಟೆಕ್ನಿಕಲ್ ITI ಮತ್ತೊಂದು ಡಿಪ್ಲೊಮಾ ಓದೋರಿಗೆ 1500 ತಿಂಗಳ 2 ವರ್ಷ ಕೊಟ್ಟರೆ 2 ವರ್ಷದಲ್ಲಿ ಎಲ್ಲಾದರೂ ನೌಕರಿ ಹಿಡ್ಕೊಳ್ಳಿ, ಅವ್ರ ಮಾನಸಿಕವಾಗಿ ನೆಮ್ಮದಿ ಇರಲಿ ಅಂಥೇಳಿ ನಮ್ಮ ಮುಖ್ಯಮಂತ್ರಿಗಳು ನಿಮ್ಗೆ ಆ ಸ್ಕೀಮನ್ನು ಯುವನಿಧಿ ಅಂತಂದು ಕೊಟ್ಟದ ಕಾರಣ ಯುವಕರು ಇನ್ನೊಬ್ಬರ ಕೀಟಲಿ.